ಈಗ ಪೂಜಾ ಕಾರ್ಯಕ್ರಮ ನೆರವೇರಲಿದೆ.
ಪಂಗಡದೊಳಗೆ ಸೇರ್ಪಡೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಸಮುದಾಯಗಳನ್ನು ಸೇರ್ಪಡೆಗೆ ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ, ಜಾತಿ ಪ್ರೇಮ ತೋರಿಸಿರುತ್ತಾರೆ ಮಾನ್ಯ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಪರಿಶಿಷ್ಟ ಪಂಗಡದೊಳಗೆ ಅನ್ಯ ಜಾತಿ ಅಯ್ಯಯ್ಯೋ, ಅಯ್ಯಯ್ಯೋ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ತಿಳಿಸುತ್ತಿದ್ದಾರೆ.
ದಯವಿಟ್ಟು ನೀವೇ ಹಿರಿಯರು.
ಹುಷಾರಣ್ಣ, ಕೈ ಬರ್ತದ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ತದನಂತರ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮೆಲ್ಲರ ಮೂಲಕ ತಿಳಿಸಲಾಗ್ತದೆ. ದಯವಿಟ್ಟು ಎಲ್ಲರೂ ಇನ್ನು ವಾಹನಗಳ
ಆಮೇಲೆ ಒಂದು ಗೋವಿಂದಪ್ಪ ಜುಟ್ಟಲ್ ಅವರನ್ನ ನೇತೃತ್ವದಲ್ಲಿ ಕುಂದಗೋಳ ಶಾಸಕರಿದ್ದರು. ಹುಬ್ಬಳ್ಳಿಯಲ್ಲಿ ಒಂದು ವಾಲ್ಮೀಕಿ ಮಹಾ ಸಮಾವೇಶ ಕರೆದಾಗ ಆ ಕಾರ್ಯಕ್ರಮಕ್ಕೆ ಆಗಿನ ಕೇಂದ್ರ ಸಚಿವರಾದ ಬೂಟಾ ಸಿಂಗ್ ಸಾಹೇಬರು ಬಂದಿದ್ರು. ನಮಗೆ ರಾಜಕೀಯ ಇಚ್ಛಾಶಕ್ತಿಯಿಂದ ಸಿಕ್ಕದ್ದಲ್ಲ ಇದು ಮೀಸಲಾತಿ, ರಾಜಕೀಯ ಇಚ್ಛಾಶಕ್ತಿಯಿಂದ ಸಿಕ್ಕದ್ದಲ್ಲ. ಅವರು ಬಂದತ್ನಾಗ ಗೋವಿಂದಪ್ಪ ಜುಟ್ಟಲ್ ಅವರ ನೇತೃತ್ವದಲ್ಲಿ ಅನೇಕ ಮುಖಂಡರು ನಮ್ಮ ಜನಾಂಗವನ್ನ ಎಸ್ಟಿಗೆ ಸೇರಿಸ್ಬೇಕಂತ ಮನವಿ ಕೊಟ್ಟಾಗ ಅವರು ಒಂದು ಮಾತು ಹೇಳಿದ್ರು ವೇದಿಕೆ ಮೇಲೆ, ಇದನ್ನ ನಾನು ಎಸ್ಟಿಗೆ ಸೇರಿಸ್ತೀನಿ ಅಂತ ಹೇಳಕ್ ಬರೋದಿಲ್ಲ, ನೀವು ಸೇರ್ಬೇಕೋ ಬಿಡ್ಬೇಕು ಅನ್ನೋದು ಗಿರಿಜನ ಮತ್ತು ಬುಡಕಟ್ಟು ನಮ್ಮ ಸಚಿವಾಲಯ ಇದೆ, ಅದಕ್ಕೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಒಪ್ಪಿಸ್ತೀನಿ, ಅದರಿಂದ ವರದಿ ಬಂತಂದ್ರೆ ಮಾತ್ರ ನಾವು ಎಸ್ಟಿಗೆ ನಿಮ್ಮನ್ನು ಸೇರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಅವತ್ತು ಆಶ್ವಾಸನೆ ಕೊಟ್ಟು ಹೋಗಿದ್ರು. ಆ ಆಶ್ವಾಸನೆ ಕೊಟ್ಟ ನಂತರ ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ, ಕುಲಶಾಸ್ತ್ರ ಅಧ್ಯಯನ ಅಂದ್ರೆ ಈ ಜನಾಂಗ ಕರ್ನಾಟಕದಲ್ಲಿ ಸಾಮಾಜಿಕವಾಗಿ ಎಷ್ಟು ಮುಂದುವರೆದಿದೆ, ಶೈಕ್ಷಣಿಕವಾಗಿ ಎಷ್ಟು ಮುಂದುವರೆದಿದೆ, ಆರ್ಥಿಕವಾಗಿ ಎಷ್ಟು ಮುಂದುವರೆದಿದೆ, ಔದ್ಯೋಗಿಕವಾಗಿ ಎಷ್ಟು ಮುಂದುವರೆದಿದೆ, ರಾಜಕೀಯವಾಗಿ ಎಷ್ಟು ಮುಂದುವರೆದಿದೆ ಅಂತ ಆ ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ನಮ್ಮ ಜನಾಂಗ ಕರ್ನಾಟಕದಲ್ಲಿ ಅತ್ಯಂತ ಕೊನೆಯ ಸ್ಥಾನದಲ್ಲಿತ್ತು. ಹಾಗಾಗಿ ಅವತ್ತಿನ ಗಿರಿಜನ ಮತ್ತು ಬುಡಕಟ್ಟು ಸಚಿವಾಲಯ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿತು. ಯಾವುದೇ ರಾಜ್ಯ ಸರ್ಕಾರದ ಶಿಫಾರಸಲ್ಲ, ಯಾವುದೇ ರಾಜಕೀಯ ಇಚ್ಛಾಶಕ್ತಿ ಅಲ್ಲ. ಸಿಕ್ಕ ನಂತರ ಕೇಂದ್ರದಲ್ಲಿ 7% ಇತ್ತು, ನಮಗೆ 3% ಕೊಟ್ಟರು. ರಾಜಕೀಯವಾಗಿಯೂ ಕೂಡ ಹಿಂದಗಡೆ ನಂತರ ST ಸೇರಿಲ್ಲ. 3% ಕೊಟ್ಟಿಂದ ನಮ್ಮ ಜನಾಂಗದ ಹೋರಾಟ ST ಸಲುವಾಗಿ ನಾವು ಮಾಡಿದ್ದಿಲ್ಲ, ಯಾವುದೇ ಆಯೋಗ ನಮಗೆ ನೇಮಕ ಮಾಡಿದ್ದಿಲ್ಲ, ಯಾವುದೇ ಆಯೋಗ ಶಿಫಾರಸು ಇದ್ದಿಲ್ಲ. ಆದರೆ 7% ಸಲುವಾಗಿ ನಾವು ಏನದಲ್ಲ ಹೆಚ್ಚಿಗೆ ಹೋರಾಟ ಮಾಡಿದ್ವಿ. ಇವತ್ತು ನಮ್ಮ ಮುಂದಿರೋ ಪ್ರಶ್ನೆ ಏನು? ಎಲ್ಲ ಸಮುದಾಯಗಳು ಸರ್ಕಾರದ ಮುಂದೆ ತಮ್ಮ ತಮ್ಮ ಹಕ್ಕು ಮಂಡಿಸಲು ತಮ್ಮ ಅಧಿಕಾರ ಇದೆ, ಅವರಿಗೆ ಹಕ್ಕು ಇದೆ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಸರ್ಕಾರ ನಡೆಸೋರಿಗೆ ಒಂದು ವಿವೇಚನೆ ಇರಬೇಕಾಗ್ತದ. ಇವತ್ತು 3% ಇದ್ದಿದ್ದು 7% ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಸಾಕಷ್ಟು ಜನಸಂಖ್ಯೆ ಉಳ್ಳ ಜನಾಂಗ ಇದು. 3% ಇದ್ರೆ ಅನ್ಯ ಜನಾಂಗನ ಸೇರಿದ್ರ ಆ ಜನಾಂಗಕ್ಕೆ ಅನ್ಯಾಯ ಮಾಡ್ದಂಗೆ ಆಗ್ತದಲ್ಲ, ಅವ್ರ ಹಕ್ಕುಗಳನ್ನು ಕಸ್ಕಂದಂಗೆ ಆಗ್ತಲ್ಲ ಅಂತಕ್ಕಂಥ ವಿವೇಚನ ಶಕ್ತಿ ಬಳಸಿ ನಿರ್ಣಯ ತಗೋಬೇಕು. ಯಾವುದೇ ರಾಜಕೀಯ ಇಚ್ಛಾಶಕ್ತಿಯಿಂದ ನಿರ್ಣಯ ತಗೋಬಾರ್ದು. ರಾಜಕೀಯ ಇಚ್ಛಾಶಕ್ತಿ ವೋಟ್ ಬ್ಯಾಂಕ್ ಆಗ್ತದ, ಅದಾಗಬಾರ್ದು.
ಅದಾಗಬಾರ್ದು. ಸಮಾಜದಲ್ಲಿ ಏನು ತುಳಿತಕ್ಕೊಳಗಾಗಿದ್ದಾರೆ, ಶೋಷಣೆಕ್ಕೊಳಗಾಗಿದ್ದಾರೆ, ಅವ್ರನ್ನ ಮೇಲೆತ್ತಕ್ಕಂಥ ಕೆಲಸ ಎಲ್ಲ ಸರ್ಕಾರಗಳು ಪಕ್ಷಭೇದ ಮರೆತು ಮಾಡಬೇಕಾಗ್ತದ. ಅದಕ್ಕಾಗಿ ಇದರಲ್ಲಿ ಈ ಪ್ರತಿಭಟನೆ ಯಾಕೆ ನಡೀತಾವ ಇವತ್ತ ರಾಜ್ಯಾದ್ಯಂತ ಅಂದ್ರ, ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಇದೆ ಅಂತಕ್ಕಂಥದ್ದು ಮನವರಿಕೆ ಆದಾಗ ಪ್ರತಿಭಟನೆ ನಡೀಲಿಕ್ಕೆ ಆಗ್ತದ. ಆಮೇಲೆ ಇನ್ನೊಂದು, ಈ ನಾವು ಎಷ್ಟಿಗೆ ನಾಯಕ ವಾಲ್ಮೀಕಿ ಸೇರಿದ್ರೂ ಕೂಡ ನಮ್ಮ ಸರ್ವ ಸಮಾಜದಲ್ಲಿರ್ತಕ್ಕಂಥ ತಳವಾರ ಪರಿವಾರ ಸೇರಿದ್ದಿಲ್ಲ. ಹಾಗಾಗಿ ಅದಕ್ಕೂ ಒಂದು ಹೋರಾಟ ಆದಾತ್ನಾಗ ಮತ್ತು ಲೋಕಸಭೆ ಅದನ್ನ ಒಂದು ಅವ್ರನ್ನೂ ಎಷ್ಟಿಗೆ ಸೇರಿಸ್ತಕ್ಕಂಥ ಪ್ರಯತ್ನ ಮಾಡಿ ಅದಕ್ಕೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಪ್ಪಿಗೆ ಕೊಟ್ಟು ರಾಷ್ಟ್ರಪತಿ ಅಂಕಿತನೂ ಕೂಡ ಆಯಿತು, ಅದು ಜಾರಿಗೆ ಬಂದಿದೆ. ಆ ಜಾರಿಗೆ ಬಂದಿದೆ ಅಂದ್ರೆ ಅದರ ಒಂದು ಷರತ್ತಿದೆ, ನಾಯಕ ಜನಾಂಗಕ್ಕೆ ಸಂಬಂಧಪಟ್ಟವರಿಗೆ ಮಾತ್ರ ಅಂತ ಇದೆ ಅದು ಕಾನೂನಿನಲ್ಲಿ. ಹಾಗಾಗಿ ಇವತ್ತು ಎಲ್ಲಾ ಜನಾಂಗದಲ್ಲಿ ತಳವಾರರು ಅದರ, ಪರಿವಾರದವರು ಅದರ, ನಾವು ಅದನ್ನ ಉಪಯೋಗ ಮಾಡಿಕೊಂಡು ಇನ್ನಿತರ ಒಳ ದಾರಿಯಲ್ಲಿ ಏನು ಸರ್ಟಿಫಿಕೇಟ್ ಪಡಿತಾರ, ಇದು ಖಂಡನೀಯ, ಇದು ಕಳ್ಳತನ ಮಾಡಿದಂಗೆ ಆಗ್ತದೆ. ನೀವು ಹಕ್ಕು ಹೇಳ್ರಿ ಸರ್ಕಾರದಿಂದ ನಮ್ಮನ್ನು ಎಷ್ಟು ಸೇರಿಸ್ರಿ ಅಂತ ಹೇಳ್ರಿ, ನಮ್ದು ಏನದಕ್ಕೆ ಅಬ್ಜೆಕ್ಷನ್ ಇಲ್ಲ. ಆದರೆ ಇದರಲ್ಲಿರ್ತಕ್ಕಂಥ ಸಮಾಜದ ಜನಸಂಖ್ಯೆ ಎಷ್ಟು, ಇವರಿಗೆ ಆಗ್ತಕ್ಕಂಥ ಲಾಭ ನಷ್ಟಗಳನ್ನ ವಿಚಾರ ಮಾಡಿ ವಿವೇಚನೆ ತಗೊಳ್ಬೇಕಲ್ಲವನ್ನ. ರಾಜಕೀಯವಾಗಿ ಏನಾದರೂ ನೀವು ನಿರ್ಣಯ ತಗಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಪ್ರತಿಭಟನೆ ಉಗ್ರ ರೂಪ ತಾಳುತ್ತ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ನನ್ನ ನಾಲ್ಕು ಮಾತುಗಳನ್ನು ಕೊನೆಗೊಳಿಸಿ.
ನಮ್ಮ ಸಮಾಜದ ಗುರುಪೀಠ ಆಗಿರ್ತಕ್ಕಂಥ ರಾಜನಹಳ್ಳಿ ಶ್ರೀಗಳು ಒಂದು ಆದೇಶ ಮಾಡಿದರು. ಇವತ್ತು ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಇವತ್ತು ನಾವು ಸಮಾಜವನ್ನು ಉಳಿಸಲಿಕ್ಕೆ ಹೋರಾಟ ಮಾಡ್ಬೇಕಂತ ಹೇಳಿ ಒಂದು ಕರೆಯನ್ನು ಕೊಟ್ಟರು. ಇವತ್ತು ನಾವು ವಾಲ್ಮೀಕಿ ಸಮಾಜದವರ ಆ ಕರೆಯನ್ನು ಸ್ವೀಕರಿಸಿ ಇವತ್ತು ಈ ಹೋರಾಟ ನಮ್ಮ ಸ್ವಾಭಿಮಾನದ ಸಂಕೇತ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು
ಪ್ರತಿಭಟನೆಯಲ್ಲಿ ಬಂದಂತ ಎಲ್ಲರೂ ಕಾರ್ಯಕರ್ತರು ಯಾವುದೇ
<laughs> ನಮ್ಮ ಸಮಾಜದ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರನ್ನ ಯಾವುದೋ ಅಕ್ರಮದಲ್ಲಿ ಸಿಲುಕಿ ಇವತ್ತು ಅವರ ಸಚಿವ ಸ್ಥಾನದಿಂದ ವಜಾ ಮಾಡಿ ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರು ಸಿದ್ದರಾಮಯ್ಯನವರು. ಅದೇ ರೀತಿ ಕೆ ರಾಜಣ್ಣ ಅವರು ಕೂಡ ಸರ್ಕಾರ ಸಿದ್ದರಾಮಯ್ಯ ಅವರು ಸಚಿವ ಸ್ಥಾನದಿಂದ ಅನರ್ಹ ಮಾಡಿದರು. ಇವತ್ತು ನಾವು ಕೇಳಲಿಕ್ಕೆ ಬಯಸ್ತೇವೆ, ರಾಜಣ್ಣನವರು ಏನೆಲ್ಲ ಮಾತಾಡಿದ್ರು, ಸರ್ಕಾರಕ್ಕೆ ಏನೆಲ್ಲ ಮಾತಾಡಿದ್ರು, ಮುಖ್ಯಮಂತ್ರಿಗೆ ಏನೆಲ್ಲ ಮಾತಾಡಿದ್ರು, ಹೈಕಮಾಂಡ್ಗೆ ಏನೆಲ್ಲ ಮಾತಾಡಿದ್ರು. ಇವತ್ತು ರಾಜ್ಯರೋಷವಾಗಿ ಸದನದಲ್ಲಿ ಮಾತಾಡಿದ್ದಾರೆ ಉಪಮುಖ್ಯಮಂತ್ರಿ DK Shivakumar ಅವರು. ಏನಂತ ಮಾತಾಡಿದ್ದಾರೆ? RSS against ಕಾಂಗ್ರೆಸ್ನವರು, ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಸದನದಲ್ಲಿ RSS ಶ್ಲೋಕ ಆಡಿರ್ತಕ್ಕಂಥ DK Shivakumar ಅವರ ವಜಾ ಮಾಡಲಿಲ್ಲ, ಕೆ ರಾಜಣ್ಣ ಅವರು ವಜಾ ಮಾಡ್ತಾರೆ ಅಂದ್ರೆ ಇವತ್ತು ಈ ಸಮಾಜ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅದನ್ನ ಮನಗಾಣಬೇಕಾಗಿದೆ. ಇವತ್ತು ಎಷ್ಟೇ ಸಮಾಜದಲ್ಲಿ ಅನ್ಯ ಕೋಮಿಗಳನ್ನ ಇವತ್ತು ಸಮಾಜ ಕಲ್ಯಾಣ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಇಟ್ಕೊಂಡು ಇವತ್ತು ಆ ಇಲಾಖೆ ನಾಗೇಂದ್ರ ಕೈಯಲ್ಲಿದ್ದ ಇಲಾಖೆ ಇವತ್ತು ಸಿದ್ದರಾಮಯ್ಯನವರ ಮಗ ಆಡಳಿತ ಮಾಡ್ತಾ ಇದ್ದಾರೆ.
ಹೋರಾಟಕ್ಕೆ, ಪರಿಶಿಷ್ಟ ಪಂಗಡದಲ್ಲಿ ಅನ್ಯ ಜಾತಿಗಳನ್ನು ಸೇರ್ಪಡೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡದಲ್ಲಿ ಅನ್ಯ ಜಾತಿಗಳನ್ನು ಸೇರ್ಪಡೆ ಮಾಡಲು ಮುಂದಾಗಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಬೇಕೇ ಬೇಕು. ಪರಿಶಿಷ್ಟ ಪಂಗಡದೊಳಗೆ ಅನ್ಯ ಜಾತಿಗಳನ್ನು ಸೇರ್ಪಡೆ ಮಾಡಲು ಮುಂದಾಗಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಪರಿಶಿಷ್ಟ ಪಂಗಡದಲ್ಲಿ ಅನ್ಯ ಜಾತಿಗಳನ್ನು ಸೇರ್ಪಡೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ನಾಯಕ ಜನಾಂಗಕ್ಕೆ ಅನ್ಯಾಯಕ್ಕೆ ಮುಂದಾಗಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾಯಕ ಜನಾಂಗಕ್ಕೆ ಅನ್ಯಾಯ ಮಾಡಲು ಮುಂದಾಗಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು.
ಪರಿಶಿಷ್ಟ ಅಂತ ಗುರುತಿಸಿದಂತ ನನ್ನ ಪರಮ ಪೂಜ್ಯರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕರಿಸುತ್ತಾ, ಬಂಧುಗಳೇ, ಸಿದ್ದರಾಮಯ್ಯ ಸಾಹೇಬ್ರೆ, ಪದೇ ಪದೇ ನನ್ನ ಸಮಾಜವನ್ನು ಕೆಣಕ್ತಾ ಇದೀಯ ನೀನು. ಹಿಂದೆ 2014ರಲ್ಲಿ, 14-15ರಲ್ಲಿ ಕನಕ ಗುರುಪೀಠದಲ್ಲಿ ತಿಂಪಣಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನೇರವಾಗಿ ಹೇಳಿದ್ರಿ ನೀವು. ಹೇಳಿದಾಗ ನೀವು ನೇರವಾಗಿ ಡಿಸಿಗಳಿಗೆ ಆದೇಶ ಮಾಡಿದ್ರಿ. ಏನಂತ ಆದೇಶ ಮಾಡಿದ್ರಿ? ನಮ್ಮ ಜನಾಂಗದವರೆಲ್ಲ ಹೋಗಿ ST ಸಮಾಜವನ್ನು. ತದನಂತರ ನಮ್ಮ ರಾಜನಹಳ್ಳಿಯ ಗುರುಗಳ ನೇತೃತ್ವದಲ್ಲಿ ರಾಜ್ಯ ಹೋರಾಟವನ್ನು ಮಾಡಿದ್ವಿ ನಾವು. ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿದಾಗ, ಅಲ್ಲಿ ನಾವು ಹೋರಾಟ ಮಾಡಿದಾಗ ನಾನು ಅಂದಿಲ್ಲ ಅಂತ ಒಂದು ವಿಡಿಯೋ ಮುಖಾಂತರ ಮೆಸೇಜ್ ಕೊಟ್ಟರು. ಆವಾಗ ಆಂಜನೇಯ ಸಾಹೇಬರು ಮಿನಿಸ್ಟರ್ ಇದ್ರು, ಸಮಾಜ ಕಲ್ಯಾಣ ಅಧಿಕಾರಿ ಇದ್ರು, ಮಿನಿಸ್ಟರ್ ಇದ್ರು, ಸಚಿವರಿದ್ರು. ಅವ್ರು ಬಂದು ಹೇಳಿದಾಗ ಏನಾಯ್ತು, ನಾನು ಬೀದರ್ನಲ್ಲಿ ಇರ್ತಕ್ಕಂಥ ಇದು ದಯವಿಟ್ಟು ಹೇಳಕತ್ತೀನಿ ತಪ್ಪು, ನಿನಗ ಖಂಡನೆ, ನಿನಗ ಧಿಕ್ಕಾರ. ನಾನು ಹೇಳಕತ್ತೀನಿ ಇವತ್ತು ನೀ ಎದುರಾಗ ಸೇರಿಸಿ ಬೇಡ ಅನ್ನೋದಿಲ್ಲ. 20% ಮೀಸಲಾತಿ ಮಾಡಿ ಎಲ್ಲರೂ ಸೇರಿಸಿ, ಬೇಡ ಅಂತ ಏನು ಹೇಳಲ್ಲ. ನಮಗ್ ಸಿಕ್ಕಿದ್ದು ಇದು 3 ಪಾಯಿಂಟ್ ಮೀಸಲಾಯ್ತಾಗ 7% ಇನ್ನ ಜಾರಿಗೆ ಬಂದಿಲ್ಲ. ಬಂಧುಗಳೇ, ನಾ ಹೇಳ್ತೀನಿ, SC/ST ಸಮಾಜದ ನಿಗಮದ ಹಣವನ್ನು ಬಹಳ ದುರುಪಯೋಗ ಪಡಿಸಕತ್ತೀರಿ ನೀವು. ಯಾಕಂದ್ರ ಮೊನ್ನೆ ಹೋದ ಒಂದು ಬೈ ಎಲೆಕ್ಷನ್ ನಲ್ಲಿ 24,000 ಕೋಟಿ ಗೃಹಲಕ್ಷ್ಮಿ ಹಾಕಿರಿ. ಯಾರ ದುಡ್ಡು ಅದು? ಬೇರೆ ನಿಮ್ ಕಣ್ಣಿಗೆ ಕಾಣಲ್ಲ, ನಮ್ಮದೇ ಕಾಣುತ್ತದ. ಮೊನ್ನೆ ತಾನೇ ಇದೇ ಬಜೆಟ್ ನಲ್ಲಿ 46,000 ಕೋಟಿ ಚಿಲ್ಲರ್, ನಮ್ಮ ಮೊನ್ನೆ 14,000 ಕೋಟಿ ಮತ್ತೆ ಗೃಹಲಕ್ಷ್ಮಿ ಬಳಸಕತ್ತೀರಿ. ಬಂಧುಗಳೇ, ನೀವು ಮಾಡ್ತಕ್ಕಂತ ಕೆಲಸ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ನಿನ್ನ ಖಂಡಿಸ್ತೀವಿ. ನೀನು ಸಿದ್ದರಾಮಯ್ಯಗೆ ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ. ಬಂಧುಗಳೇ, ಇಷ್ಟೇ ನನ್ನ ನಾಲ್ಕು ಮಾತಿಗೆ ವಿರಾಮ ನೀಡ್ತೇನೆ.
ಅಷ್ಟು ಅನ್ಯಾಯಗಳಾಗಿದ್ದಾವೆ. ಕೇವಲ 3% ಅಲ್ಲಿ ಇವತ್ತು ನಾವು ಸುಮಾರು 43 ಲಕ್ಷ ಜನಸಂಖ್ಯೆ ಇದೀವಿ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ನಮಗೆ 7% ಇದ್ರು ಕೂಡ IAS ಮತ್ತು IPS ಅಧಿಕಾರಿಗಳು ನೋಡಿದಾಗ ಕೇವಲ 134 ಆಫೀಸರ್ ಮಾತ್ರ ನಮ್ಮ ಜಾತಿಯವರಿದ್ದಾರೆ ಇಲ್ಲಿವರೆಗೆ 2018ರಿಂದ 2025ರವರೆಗೆ ನೋಡಿದ್ರೆ. ಅಂದ್ರೆ ಇದ್ರಾಗ ಏನಾದ್ರೂ ನಮಗೆ ಮೇಲ್ವರ್ಗದವರನ್ನ ನಮ್ಮ ಜಾತಿಗೆ ಸೇರಿಸಿದ್ರೆ ಆ 134 ಏನ್ IAS ಮತ್ತು IPS ಆಗ್ತದಲ್ಲ, ಇವತ್ತು ನಾವು ಅದಕ್ಕೆ ಜೀರೋಕ್ಕೆ ಹೋಗ್ತಿದ್ದೀವಿ. ಯಾಕೆಂದ್ರೆ ಈ ಮೀಸಲಾತಿ ಕೂಡ ಇವತ್ತು ಕೂಡ ನಮಗೆ ಸಾಧ್ಯಲ್ಲ. ಇವತ್ತು ನಮ್ಮ ಮಕ್ಕಳು ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲದರಲ್ಲೂ ಮುಂದೆ ಬರ್ಬೇಕಂದ್ರೆ ಮೀಸಲಾತಿ ಅಂತಕ್ಕಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ಮೊನ್ನೆ ಸಿದ್ದರಾಮಯ್ಯನವರು ಒಂದು ಶಿಫಾರಸನ್ನ ಕೇಂದ್ರ ಸರ್ಕಾರಕ್ಕೆ ಎಷ್ಟಿಗೆ ಕುರುಬ ಸಮುದಾಯವನ್ನು ಸೇರಿಸಬೇಕು ಅಂತ ಮಾಡಿದ್ರು. ಬಟ್ ನಮ್ಮದೇನೋ ಅಭ್ಯಂತರ ಇಲ್ಲ. ಅದಕ್ಕೆ ನಮಗೆ ಎಷ್ಟೇ ವಾಲ್ಮೀಕಿ ಜನಾಂಗಕ್ಕೆ ಒಂದು 25% ಕೊಟ್ಟು ನೀವು ಯಾರನ್ನಾರು ಸೇರಿಸಿದ್ರೆ ನಮಗೊಳಗೆ ಒಳಪಂಗಡ ಅಂತ ಹೇಳಿ ನಮ್ಗೆ ಒಳ ಮೀಸಲಾತಿಯನ್ನು ಕೊಡ್ರಿ, ಅದ್ರದ್ದೇ ನಮ್ಗೇನು ಬೇಜಾರಿಲ್ಲ. ಯಾರ್ಯಾರು ಸೇರಿಸ್ಬೇಕಾಗೈತೆ ಎಲ್ಲರನ್ನು ಸೇರಿಸ್ಬಿಡ್ರಿ.
ನಮಗೆ ಒಳ ಮೀಸಲಾತಿ ಅಂತೇಳಿ ನಮಗೆ ಜಾರಿ ಮಾಡ್ರಿ. ಯಾಕೆಂದ್ರೆ ಇವತ್ತು ಕೂಡ ನಾಯಕ ಸಮಾಜ ಇವತ್ತು ವಾಲ್ಮೀಕಿ ಸಮಾಜ ಅಂತಕ್ಕಂಥದ್ದು ಬಹಳಷ್ಟು ಹಿಂದುಳಿದಿದೆ. ಇವತ್ತು ರಾಜಕೀಯವಾಗಿ 3% ಲಿಂದ ಏನು 15 ಏನು ವಿಧಾನಸಭಾ ಕ್ಷೇತ್ರಗಳದಾವ, ಆ 3% ಇರಲಿಲ್ಲ ಅಂದ್ರೆ ಇವತ್ತು ನಮ್ಮ ನಾಯಕ ಜನಾಂಗದವರು ಶಾಸಕರು ಯಾರು, ಸಂಸದರು ಯಾರು, ಸಚಿವರು ಯಾರು ಅಂತ ಕೂಡ ನಮ್ಗೆ ಗೊತ್ತಾಗ್ತಿರಲಿಲ್ಲ. ಇವತ್ತು ಏನಾದ್ರೂ ಅನ್ಯ ವರ್ಗದವರು ನಮ್ಮದ್ರಾಗ ಬಂದ್ಬಿಟ್ಟಂದ್ರೆ ಆ ಇರ್ತಕ್ಕಂಥ 3% ಜನಗಳು ಇವತ್ತು ಮರೆಮಾಸ್ತಕ್ಕಂಥ ಒಂದು ಸಂದರ್ಭ ಆಗುತ್ತೆ. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದವರಿಗೆ ನಮ್ಮ ಒತ್ತಾಯ ಏನಂತಂದ್ರೆ, ಇದನ್ನು ಸ್ವಲ್ಪ ನೀವು ಕೂಲಂಕುಷವಾಗಿ ಅಧ್ಯಯನ ಮಾಡ್ರಿ. ಎಷ್ಟಿಗೆ ಸೇರಿಸ್ಬೇಕಂದ್ರೆ ಕುಲ, ಅವ್ರದ್ದೇನೋ ಕುಲ ಕಸುಬು ಇದೆ, ಅವರಲ್ಲಿ ಏನೇನು ಕ್ವಾಲಿಟಿಗಳಿದಾವೆ, ಆ ಕ್ವಾಲಿಟಿಗಳನ್ನ ಇಟ್ಟುಕೊಂಡು ನೀವು ಈ ಒಂದು ಸಮಾಜಕ್ಕೆ ಸೇರಿಸ್ತಕ್ಕಂಥ ಮಾಡ್ರಿ. ಯಾಕೆಂದ್ರೆ ಎಸ್ ಟಿ ಇರ್ತಕ್ಕಂಥ ಬುಡಕಟ್ಟು ಜನಾಂಗದವರು ಮತ್ತು ಗಿರಿಜನರು ಅಂದ್ರೆ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನಗಳನ್ನೇ ಇವತ್ತು ಎಸ್ ಟಿ ಅಲ್ಲಿ ಸೇರಿಸ್ತಕ್ಕಂಥ ಒಂದು ಕೆಲಸ ಇದೆ. ಆದ್ರೆ ಇವತ್ತು ಸಮಾಜದಲ್ಲಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಂದುವರೆದಿರ್ತಕ್ಕಂಥ ಒಂದು ಜನಾಂಗನು, ಅದು ಈ ರಾಜ್ಯದ 2 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಂದು ಸಮುದಾಯವನ್ನು ಇವತ್ತು ನಾವು ಎಷ್ಟಿಗೆ ನೀವು ಸೇರಿಸ್ತೀವಿ ಅಂತ ಹೊರಟಿದ್ದೀರ ಅಂದ್ರೆ ಇವತ್ತು ನಮ್ಮ ಸಮುದಾಯಕ್ಕೆ ಎಷ್ಟೊಂದು ಅನ್ಯಾಯವಾಗ್ತಿದೆ ಮಾನ್ಯ ಮುಖ್ಯಮಂತ್ರಿಗಳೇ. ಆದ್ರೂ ಕೂಡ ಇನ್ನೊಮ್ಮೆ ಇದನ್ನ ಪರಿಶೀಲನೆ ಮಾಡಿ ನೀವು ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಚಾರ ಮಾಡ್ರಿ. ಇವತ್ತು ನಮ್ಮ ಮಕ್ಕಳ ಮತ್ತು ಇವತ್ತು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಟ್ಟೆ ಮೇಲೆ ಕಲ್ಲು ಹೊಡಿತಕ್ಕಂಥ ಒಂದು ಕೆಲಸವನ್ನು ಖಂಡಿತ ಕೂಡ ಮಾಡಬಾರ್ದು. ಯಾಕೆಂದ್ರೆ 7% ಈಗಾಗಿದೆ, ಇನ್ನೂ ಅದು ಜಾರಿಗೆ ಬಂದಿಲ್ಲ, ಯಾವ ಇಲ್ಲಿವರೆಗೆ ಇನ್ನೂ ಕನ್ಫರ್ಮ್ ಕೂಡ ಆಗಿಲ್ಲ. ಆ ಒಂದು 7% ಬಂದದ್ರಿಂದ ಒಂದು ವೇಳೆ ಏನಾದ್ರೂ ಆ 7% ಬಂದು ಕನ್ಫರ್ಮ್ ಆದ್ರೆ ಕೆಲವೊಂದಿಷ್ಟು ಜನ ಆದ್ರೂ ಕೂಡ ಇವತ್ತು ಸರ್ಕಾರಿ ನೌಕರಿಯಲ್ಲಿ ಹೋಗ್ಬೋದು. ಬಟ್ ಅದನ್ನ ಯಾವುದು ಕೂಡ ಆಗಿಲ್ಲ. ತರಾತುರಿಯಲ್ಲಿ ನೀವು ಈ ತರ ಕಳಿಸಿರ್ತಕ್ಕಂಥದ್ದು ದೊಡ್ಡ ಅಪರಾಧವಿದೆ. ಇವತ್ತು ನಾವು ಕುರುಬರು ಮತ್ತು ನಾಯಕರಂದ್ರೆ ಊರಲ್ಲಿ ಬಹಳ ಅಣ್ಣ ತಮ್ಮರ ತರ ಇದೀವಿ. ಈ ಒಂದು ನೀವು ವಿಚಾರ ತಗೊಂಬಂದು ಇವತ್ತು ನಾವು ಅವ್ರು ಇವತ್ತು ಅವಮುಗಿಸ್ತರ ಆಗ್ಬಿಟ್ಟಿದ್ದೀವಿ. ಇವತ್ತು ಅವ್ರಿಗೆ ಇವತ್ತು ನಮಗೇನು ಬಾಂಧವ್ಯ ಹೆಂಗಿತ್ತಂದ್ರೆ ಒಳ್ಳೆ ರೀತಿ ಇತ್ತು. ಅವರು ಸೇರ್ತಾರ ಅಂದ ತಕ್ಷಣ ಇವತ್ತು ನೀವು ಮೊನ್ನೆ ಸಿದ್ದರಾಮಯ್ಯ ಅವರೇ ನೀವೇ ಆ ಒಂದು ಎರಡು ಜಾತಿಗಳ ಮಧ್ಯೆ ಜಗಳಸ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಇದನ್ನು ಮಾಡಬಾರ್ದು ಅಂತ ಹೇಳ್ತೇನೆ. ಯಾಕೆಂದ್ರೆ ಇತಿಹಾಸದೊಳಗೆ ನಾಯಕ ಜನಾಂಗಕ್ಕೆ ಒಂದು ಹೆಸರಿದೆ, ಶೂರರೌದು ಧೀರರೌದು ಎಲ್ಲದಕ್ಕೂ. ಇವತ್ತು ಅಲಗಿಲ್ಲ ಬೇಡ ಅಂತ ತೆಗೆದುಕೊಂಡ್ರೆ, ಸುರಪುರದ ವೆಂಕಟಪ್ಪ ನಾಯಕನ ತೆಗೆದುಕೊಂಡ್ರೆ, ಚಿತ್ರದುರ್ಗದ ಮದಕರಿ ನಾಯಕನ ತೆಗೆದುಕೊಂಡ್ರೆ, ಇವತ್ತು ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ಮನೆತನ ಕರ್ನಾಟಕದಲ್ಲಿ ಯಾವುದಾದಿದ್ರೆ ಅದು ವಾಲ್ಮೀಕಿ ಜನಾಂಗ ಅಂತಕ್ಕಂಥದ್ದು. ಒಂದು ವೇಳೆ ಅಂತ ಸಂದರ್ಭ ಏನಾದ್ರೂ ಬಂತಂದ್ರೆ ಹೇಗೆ ಇತಿಹಾಸದಲ್ಲಿ ನಮ್ಮ ಜನಗಳು ಹೋರಾಟ ಮಾಡಿದ್ದಾರೆ, ಅದೆಲ್ಲ ಹೋರಾಟಕ್ಕೂ ಕೂಡ ನನ್ನ ಜನಾಂಗದವರು ಸಿದ್ಧ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಿದ್ದೇನೆ. ಅಂದ್ರೆ ನಮ್ಮ ಹಕ್ಕುಗಳಲ್ಲಿ ನೀವು ಕಸಿದುಕೊಳ್ತಾ
ಮಾನವೀಯ ಮೌಲ್ಯಗಳು ಜಗತ್ತಿಗೆ ಸಾರಿದ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಆದರ್ಶಗಳನ್ನು ಹಾಗೂ ಭಾರತದ ಶೋಷಿತ ಸಮುದಾಯಗಳ ಧ್ವನಿ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ BR. Ambedkar ಅವರ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಸಂವಿಧಾನದ ಹಕ್ಕುಗಳನ್ನು ಪಡೆಯಲು ಸಾಂಘಿಕವಾಗಿ ಒಟ್ಟಾಗಿ ಮೀಸಲಾತಿ ಕಬಳಿಸುವವರ ವಿರುದ್ಧ ಹೋರಾಡುವ ಅನಿವಾರ್ಯತೆ ಎದುರಾಗಿದೆ. ಭಾರತ ಸರ್ಕಾರದ ಅಧಿಸೂಚನೆ the Constitution of India Act 1950 ತಿದ್ದುಪಡಿ ಅಧಿಸೂಚನೆ ದಿನಾಂಕ 13-3-2020ರಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡದ ಪಟ್ಟಿಯ ಕ್ರಮ ಸಂಖ್ಯೆ 38ರಲ್ಲಿ ನಾಯಕ ಬುಡಕಟ್ಟಿನ ಪರ್ಯಾಯ ಹೆಸರುಗಳಾದ ಪರಿವಾರ ಮತ್ತು ತಳವಾರ ಬುಡಕಟ್ಟುಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಆದರೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ, ವಿಶೇಷವಾಗಿ ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಮುಂತಾದ ಜಿಲ್ಲೆಗಳಲ್ಲಿ ಇತರೆ ಹಿಂದುಳಿದ ವರ್ಗಗಳ ಹೊರವರ್ಗ 1ರ ಕ್ರಮ ಸಂಖ್ಯೆ 6ರಲ್ಲಿರುವ ಬೇಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೋಲಿ ಮುಂತಾದ ಜಾತಿಗೆ ಸೇರಿ ಹಿಂದೆ ತಳವಾರಿಕೆ ವೃತ್ತಿ ಮಠಗಳಿಗೆ ಸರ್ಕಾರ ಸ್ಪಂದಿಸಿರುವುದನ್ನು ಪತ್ರಿಕಾ ಮುಖೇನ ಗಮನಿಸಲಾಗುತ್ತಿದೆ.
ಇನ್ನ ಇನ್ನ
ಇದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರುವುದರಿಂದ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿರುವ ನಾವುಗಳು ಸರ್ಕಾರದ ಕ್ರಮವನ್ನು ವಿರೋಧಿಸುತ್ತೇವೆ.
ಹನುಮಂತ ಹಿಂದೋಗ್ರಿ, ಸೈಡ್ ಸೈಡ್ ತೆಗೀರಪ್ಪ, ಸೈಡ್ ಹೋಗ್ರಿ.
ಸೈಡ್ ಹೋರ ಹನುಮಂತ ಸ್ವಲ್ಪ ಸರಿ.